ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಪ್ಯಾರಿಸ್ನಲ್ಲಿ ನಡೀತಾ ಇರೋ Olympics ನ Boxing ಮ್ಯಾಚ್ ಒಂದು ಭಾರೀ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಅಲ್ಜೀರಿಯಾದ ಬಾಕ್ಸರ್ Imane Khelif ತಮ್ಮ ಎದುರಾಳಿ ಇಟಲಿಯ ಆಂಜೆಲಾ ಕ್ಯಾರಿನಿ ವಿರುದ್ಧ ಕೇವಲ ನಲವತ್ತಾರು ಸೆಕೆಂಡ್ಗಳಲ್ಲಿ ಗೆದ್ದು ಕ್ವಾರ್ಟರ್ ಫೈನಲ್ಸ್ಗೆ ಲಗ್ಗೆ ಇಟ್ಟಿದ್ದಾರೆ. ಅದರಲ್ಲೂ ಈ ಖೆಲಿಫ್ ಈ ಮ್ಯಾಚ್ನ ಮೊದಲ ರೌಂಡ್ನಲ್ಲೇ ಎರಡು ಪಂಚ್ ಕೊಟ್ಟು ರಕ್ತ ಬರೋ ಥರ ಹೊಡೆದು ಕ್ಯಾರಿನಿ ಅವರ ಮೂಗನ್ನೇ ಬ್ರೇಕ್ ಮಾಡಿದ್ದಾರೆ. ಆದರೆ ಈಗ ವಿವಾದ ಆಗ್ತಿರೋದಕ್ಕೆ ಕಾರಣ ಖೆಲಿಫ್ ಜನ್ಮತಃ ಮಹಿಳೆ ಅಲ್ಲ, ಮಹಿಳೆಯರ ವಿಭಾಗದ Boxing ನಲ್ಲಿ ಸ್ಪರ್ಧೆ ಮಾಡಿದ್ರೂ ಕೂಡ ಇವರು ಬಯಾಲಾಜಿಕಲಿ ಅಂದರೆ ಜೈವಿಕವಾಗಿ ಇವರು ಮೇಲ್ ಆಗಿದ್ದಾರೆ ಅನ್ನೋ ಒಂದು ವಿಚಾರ ಹೊರಬರ್ತಾ ಇದೆ. ಹೀಗಾಗಿನೇ ಇವ್ರನ್ನ ಕಳೆದ ವರ್ಷ ದಿಲ್ಲಿಯಲ್ಲಿ ನಡೆದ ವಿಶ್ವ Boxing ಚಾಂಪಿಯನ್ಶಿಪ್ನಿಂದ ಡಿಸ್ಕ್ವಾಲಿಫೈ ಕೂಡ ಮಾಡಲಾಗಿತ್ತು. ಆದರೆ ಇಂಟರ್ನ್ಯಾಷನಲ್ Olympics ಕಮಿಟಿ ಇವರಿಗೆ ಪ್ಯಾರಿಸ್ Olympics ನಲ್ಲಿ ಆಡೋಕೆ ಅನುಮತಿ ಕೊಟ್ಟು ಈಗ ದೊಡ್ಡ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಪಂದ್ಯದ ಬಳಿಕ ಮಾತನಾಡಿರೋ ಕ್ಯಾರಿನಿ, ನನಗೆ ಖೆಲಿಫ್ ಕೊಟ್ಟ ಮೊದಲ ಪಂಚ್ನಲ್ಲಿ ಸಿಕ್ಕಾಪಟ್ಟೆ ನೋವಾಗಿ ರಕ್ತ ಬರೋಕೆ ಶುರುವಾಯಿತು. ಅದಾದಮೇಲೆ ಎರಡನೇ ಪಂಚ್ ಬಿತ್ತು. ಆಗ ನಾನು ಮ್ಯಾಚಿಂದ ಹೊರ ಹೋಗೋಕೆ ನಿರ್ಧಾರ ಮಾಡಿದೆ. ಆ ಥರ ಜೀವನದಲ್ಲೇ ಪೆಟ್ಟು ತಿಂದಿರಲಿಲ್ಲ ಅಂತ ಹೇಳಿದ್ದಾರೆ. ನಾನು Boxing ಮೇಲಿನ ಪ್ರೀತಿಯಿಂದ ಈ ಪಂದ್ಯ ಆಡೋಕೆ ಒಪ್ಕೊಂಡೆ. ಆದರೆ ಆಟದಲ್ಲಿ ಈ ರೀತಿ ಲಿಂಗ ತಾರತಮ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ಈ ಘಟನೆ ಬಗ್ಗೆ ತಮ್ಮ ದೇಶದ ಬಾಕ್ಸರ್ಗಾದ ನೋವಿನ ಬಗ್ಗೆ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲನಿ ಪ್ರತಿಕ್ರಿಯೆ ನೀಡಿ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಪುರುಷನ ಜೆನೆಟಿಕ್ಸ್ ಇರೋ ಅಥ್ಲೀಟ್ಗಳನ್ನು ಮಹಿಳಾ ಅಥ್ಲೀಟ್ಗಳೊಂದಿಗೆ ಸೆಣಸಾಟ ನಡೆಸೋಕೆ ಅವಕಾಶ ಕೊಡಬಾರದು. ಇದು ತಾರತಮ್ಯ ಅಲ್ಲ, ಆದರೆ ಮಹಿಳಾ ಅಥ್ಲೀಟ್ಗಳ ಹಕ್ಕನ್ನು ಸಂರಕ್ಷಿಸೋ ಅಗತ್ಯತೆ ಇದೆ ಅಂತ ಹೇಳಿದ್ದಾರೆ. ಎಲಾನ್ ಮಸ್ಕ್ ಕೂಡ ಮಹಿಳೆಯರ ಸ್ಪರ್ಧೆಗಳಲ್ಲಿ ಪುರುಷರಿಗೆ ಜಾಗ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಪ್ರಸಿದ್ಧ ಹ್ಯಾರಿ ಪಾಟರ್ ನೋವೆಲ್ನ ರೈಟರ್ ಜೆ ಕೆ ರೌಲಿಂಗ್ ಕೂಡ ಪ್ರತಿಕ್ರಿಯೆ ಕೊಟ್ಟು, ಸಾರ್ವಜನಿಕರ ಮನರಂಜನೆಗಾಗಿ ಪುರುಷರು ಈ ರೀತಿ ಮಹಿಳೆಯರನ್ನ ಹೊಡೆಯೋದು ಸರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಸಲಿಗೆ ಇಲ್ಲಿ ಇಂಟರ್ನ್ಯಾಷನಲ್ Olympics ಕಮಿಟಿ ವಿಶ್ವ Boxing ಚಾಂಪಿಯನ್ಶಿಪ್ ಅನ್ನ ರೆಕಗ್ನೈಸ್ ಮಾಡಲ್ಲ. ಹೀಗಾಗಿ ಖಲೀಫ್ಗೆ ಪ್ಯಾರಿಸ್ Olympics ನಲ್ಲಿ ಆಡೋಕೆ ಅವಕಾಶ ಕೊಡಲಾಯಿತು ಅಂತ ಹೇಳಲಾಗ್ತಿದೆ. ಅದೇನೇ ಆಗಿರಲಿ, ಒಬ್ಬ ಮಹಿಳೆ ಪುರುಷರೊಂದಿಗೆ ಪ್ರತಿಸ್ಪರ್ಧಿಯಾಗಿ ಸೆಣಸಾಟ ನಡೆಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಈ ವಿಚಾರ ದೊಡ್ಡ ಕೋಲಾಹಲಕ್ಕೀಗ ಕಾರಣವಾಗಿದೆ. Mumbai ಕರಾವಳಿ ಭಾಗದಲ್ಲಿ ಸಾಗ್ತಾ ಇದ್ದ ಪನಾಮಾ ಧ್ವಜ ಹೊಂದಿದ್ದ ಹಡಗಿನಲ್ಲಿ ತೀವ್ರ ಗಾಯಗೊಂಡಿದ್ದ ಚೀನಿ ನಾವಿಕನನ್ನ ಭಾರತೀಯ ನೌಕಾಪಡೆ ಕಾಪಾಡಿದೆ. ನೇವಿ ಹೆಲಿಕಾಪ್ಟರ್ ಮೂಲಕ ಚೀನಿ ನಾವಿಕನನ್ನ ಏರ್ಲಿಫ್ಟ್ ಮಾಡಿ ಚಿಕಿತ್ಸೆ ಕೊಡಲಾಗಿದೆ. ಭಾರತೀಯ ನೇವಿಯ ಈ ಕಾರ್ಯಕ್ಕೆ ಇದೀಗ China thank you ಹೇಳಿದೆ. ಭಾರತೀಯರು ತಟ್ಟಂತ ಬಂದು ನಮ್ಮವರನ್ನ ಕಾಪಾಡಿ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ ಅಂತ China ವಿದೇಶಾಂಗ ಸಚಿವಾಲಯದ ವಕ್ತಾರ ಲೀ ಜಿಯಾನ್ ಮೀಡಿಯಾ ಮುಂದೆ ಹೇಳಿಕೊಂಡು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. Middle East ನಲ್ಲಿ ತೀವ್ರ ಕೋಲಾಹಲಕ್ಕೆ ಕಾರಣವಾಗಿರುವ ಹಮಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆ ಸಂಬಂಧ ಇದೀಗ ಸ್ಫೋಟಕ ವಿಚಾರವೊಂದು ಹೊರಬಿದ್ದಿದೆ. Iran ನಲ್ಲಿ ಹನಿಯೆ ತಂಗಿದ್ದ ಗೆಸ್ಟ್ ಹೌಸ್ಗೆ ಅವ್ರನ್ನ ಹತ್ಯೆ ಮಾಡಬೇಕು ಅಂತಲೇ ಎರಡು ತಿಂಗಳ ಹಿಂದೆ ಸ್ಫೋಟಕವೊಂದನ್ನು ಕಳ್ಳ ಸಾಗಾಣಿಕೆ ಮಾಡಲಾಗಿತ್ತು.
ಇಸ್ರೇಲ್ನವರು ಅದನ್ನು ಸ್ಮಗಲ್ ಮಾಡಿದ್ರು ಅಲ್ಲಿಗೆ ಅನ್ನೋ ವಿಚಾರ ಹೊರಬರ್ತಾ ಇದೆ. ಹೀಗಂತ ಅಮೆರಿಕ ಹಾಗೂ ಇರಾನ್ನ ಇಬ್ಬರು ಸೇರಿದಂತೆ ಏಳು ಮಿಡಲ್ ಈಸ್ಟರ್ನ್ ಅಧಿಕಾರಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಶತ್ ಅಂತ ಕರೆಯಲ್ಪಡೋ ಈ ಗೆಸ್ಟ್ ಹೌಸ್ನಲ್ಲಿ ಹನಿಯೆ ಬಂದ್ಬಿಟ್ಟಿದ್ದಾರೆ ಇದ್ದಾರೆ ಅನ್ನೋದು ಕನ್ಫರ್ಮ್ ಆದ ತಕ್ಷಣವೇ ರಿಮೋಟ್ ಕಂಟ್ರೋಲರ್ ಮೂಲಕ ಸ್ಫೋಟ ಮಾಡಿ ಹನಿಯರನ್ನ ಹತ್ಯೆ ಮಾಡಲಾಗಿದೆ. ಈ ವೇಳೆ ಅವ್ರ ಜೊತೆ ಅವರ ಬಾಡಿಗಾರ್ಡ್ ಕೂಡ ಇದ್ರು, ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಏನು ಸ್ಫೋಟಕ ಸಿಡಿದ ರಭಸಕ್ಕೆ ಕಟ್ಟಡ ಅಲುಗಾಡಿ ಕಿಟಕಿಯ ಕೆಲ ಗಾಜುಗಳು ಕೂಡ ಪುಡಿ ಪುಡಿಯಾಗಿವೆ ಅಂತ ಇಬ್ಬರು ಇರಾನಿಯನ್ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಬೃಹತ್ ಆಕಾರದ ಗೆಸ್ಟ್ ಹೌಸನ್ನು Iran ರೆವಲ್ಯೂಷನರಿ ಗಾರ್ಡ್ ಪ್ರೊಟೆಕ್ಟ್ ಮಾಡ್ತಾ ಇತ್ತು, ಕಾವಲು ಕಾಯ್ತಾ ಇತ್ತು. ಹೀಗಿರುವಾಗ ಅಧಿಕಾರಿಗಳು ಈ ಸ್ಫೋಟಕ ವಿಚಾರವನ್ನು ಹೊರಹಾಕಿರೋದು ಹನಿಯ ಹತ್ಯೆ ಬಗ್ಗೆ, ಇಸ್ರೇಲ್ನ ಈ ನಿಗೂಢ ಕಾರುಬಾರುಗಳ ಬಗ್ಗೆ ಸಿಕ್ಕಾಪಟ್ಟೆ ಇಂಟರ್ನ್ಯಾಷನಲಿ ಚರ್ಚೆಗೆ ಕಾರಣ ಆಗ್ತಾ ಇದೆ ಈ ವಿಚಾರ. ಅತ್ತ ದಕ್ಷಿಣ ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿ ಹೆಜ್ಬುಲ್ಲಾದ ಪ್ರಮುಖ ಕಮಾಂಡರ್ ಫೌದ್ ಶಖರ್ನ ಹತ್ಯೆ ಮಾಡಿತ್ತು. ಇದಕ್ಕೆ ರೊಚ್ಚಿಗೆದ್ದ ಹೆಜ್ಬುಲ್ಲಾ ಇದೀಗ ಪ್ರತೀಕಾರ ಕೇಳುತ್ತಿದೆ. ಇಸ್ರೇಲ್ನ ಉತ್ತರ ಭಾಗದ ಮೇಲೆ ರಾಕೆಟ್ ದಾಳಿಯನ್ನ ನಡೆಸಿರೋದಾಗಿ ಹೆಜ್ಬುಲ್ಲಾ ಹೇಳ್ಕೊಂಡಿದೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಇಸ್ರೇಲಿ ಸೇನೆ, ನಮ್ಮ ವಾಯುಪಡೆ ಹೆಜ್ಬುಲ್ಲಾ ರಾಕೆಟ್ಗಳನ್ನು ಹೊಡೆದುರುಳಿಸಿದೆ ಹಾಗೂ ಯಾವುದೇ ರೀತಿಯ ಸಾವು ನೋವುಗಳು ಸಂಭವಿಸಿಲ್ಲ ಅಂತ ಹೇಳ್ಕೊಂಡಿದೆ. ಇನ್ನು ಹನಿಯ ಹತ್ಯೆ ಬೆನ್ನಲ್ಲೇ ಇಸ್ರೇಲ್ ಮೇಲೆ ನೇರ ದಾಳಿ ಮಾಡೋಕೆ Iran supreme leader Ali Khamenei ತನ್ನ ಸೇನೆಗೆ ಕರೆ ಕೊಟ್ಟಿದ್ರು. ಈಗ Iran ಬೆದರಿಕೆ ವಿಚಾರವಾಗಿ ಅಮೆರಿಕ ರಿಯಾಕ್ಟ್ ಮಾಡಿದೆ. ಇಸ್ರೇಲ್ಗೆ ಅಮೆರಿಕ ಅಗತ್ಯ ಭದ್ರತೆಯನ್ನು ಕೊಡುತ್ತೆ ಅಂತ ಖುದ್ದು ಅಧ್ಯಕ್ಷ ಜೋ ಬೈಡೆನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಬೈಡೆನ್ ಕಾಲ್ ಮಾಡಿ ಈ ಮಾತನ್ನ ಹೇಳಿದ್ದಾರೆ ಅಂತ ಅಮೆರಿಕದ ವೈಟ್ ಹೌಸ್ ಮಾಹಿತಿ ನೀಡಿದೆ. ಜೊತೆಗೆ ಕಾಲ್ ಮಾಡೋ ವೇಳೆ ಅಮೆರಿಕ ಉಪಾಧ್ಯಕ್ಷ ಕಮಲಾ ಹ್ಯಾರಿಸ್ ಕೂಡ ಜೊತೆಗೆ ಇದ್ರು ಅನ್ನೋ ಮಾಹಿತಿಯನ್ನು ಕೂಡ ಪಬ್ಲಿಕ್ ಮಾಡಿದ್ದಾರೆ. ಯಾಕಂದ್ರೆ ನೆಕ್ಸ್ಟ್ ಈಗ ಡೆಮೊಕ್ರೆಟಿಕ್ ಪಾರ್ಟಿಗೆ ಅವರೇ ಆಸರೆ ಅಲ್ವಾ, ಹಾಗಾಗಿ ಅವ್ರಿಗೂ ಚೂರು ಮೈಲೇಜ್ ಕೊಡ್ತಾ ಇದ್ದಾರೆ. ಅಲ್ಲದೆ ಇಸ್ರೇಲ್ನಲ್ಲಿ ಅಮೆರಿಕ ಹೆಚ್ಚಿನ ಸೇನೆ ನಿಯೋಜಿಸುವ ಬಗ್ಗೆನೂ ಫೋನ್ ಕಾಲ್ನಲ್ಲಿ ಚರ್ಚೆಯಾಗಿದೆ ಅಂತ ಅಧ್ಯಕ್ಷರ ನಿವಾಸ ವೈಟ್ ಹೌಸ್ ಮಾಹಿತಿ ಕೊಟ್ಟಿದೆ. ಏನು Canada ದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಭಾರತೀಯ ವಿದ್ಯಾರ್ಥಿಗಳ ವಿಚಾರವಾಗಿ ಆತಂಕಕಾರಿ ವಿಚಾರ ಹೊರಬಿದ್ದಿದೆ. ಕಳೆದ ಐದು ವರ್ಷಗಳಲ್ಲಿ ವಿದೇಶದಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳ ಪೈಕಿ Canada ದಲ್ಲಿ ಅತಿ ಹೆಚ್ಚು ನೂರ ಎಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ವಿದೇಶಾಂಗ ಇಲಾಖೆಯ ರಾಜ್ಯ ಖಾತೆ ಸಚಿವ ಕೀರ್ತಿವರ್ಧನ್ ಸಿಂಗ್ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ವಿದೇಶದಲ್ಲಿ ಒಟ್ಟು ಆರುನೂರ ಮೂವತ್ತೆರಡು ಭಾರತೀಯರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ಪೈಕಿ Canada ದಲ್ಲಿ ಅತಿ ಹೆಚ್ಚು ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಅದರಲ್ಲಿ ಬಹುತೇಕರು ಅಂದರೆ ನೂರ ಅರವತ್ಮೂರು ಜನ ಅಪಘಾತ ಹಾಗೂ ಆರೋಗ್ಯ ಸಮಸ್ಯೆಯಿಂದ ಅಂತ ರಿಪೋರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಉಳಿದಂತೆ ಅಮೆರಿಕದಲ್ಲಿ ನೂರ ಎರಡು, ಬ್ರಿಟನ್ನಲ್ಲಿ ಐವತ್ತೇಳು ಹಾಗೂ ಆಸ್ಟ್ರೇಲಿಯಾದಲ್ಲಿ ಐವತ್ತಾರು ಭಾರತೀಯ ವಿದ್ಯಾರ್ಥಿಗಳು ಇಂತಹ ಕಾರಣಗಳಿಂದ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಸಚಿವರು ರಾಜ್ಯಸಭೆಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಅಂದಹಾಗೆ Canada ದಲ್ಲಿ ಅತಿ ಹೆಚ್ಚು ನಾಲ್ಕು ಪಾಯಿಂಟ್ ಎರಡು ಏಳು ಲಕ್ಷ ಜನ, ಅಮೆರಿಕದಲ್ಲಿ ಮೂರು ಪಾಯಿಂಟ್ ಮೂರು ಏಳು ಲಕ್ಷ ಜನ, ಬ್ರಿಟನ್ನಲ್ಲಿ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ಹಾಗೂ ಆಸ್ಟ್ರೇಲಿಯಾದಲ್ಲಿ ಒಂದು ಪಾಯಿಂಟ್ ಎರಡು ಎರಡು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ ಮತ್ತು ರಷ್ಯಾ ನಡುವೆ ಕೈದಿಗಳ ಹಸ್ತಾಂತರ ನಡೆದಿದೆ.
ಕನಿಷ್ಠ ಇಪ್ಪತ್ನಾಲ್ಕು ಬಂಧಿತರನ್ನ ರಿಲೀಸ್ ಮಾಡಲಾಗಿದೆ. ಹಲವಾರು ತಿಂಗಳ ಸುದೀರ್ಘ ಮಾತುಕತೆ ನಂತರ ಕೊನೆಗೂ ದೊಡ್ಡ ಮಟ್ಟದಲ್ಲಿ ಈ ಹಸ್ತಾಂತರ ಕಾರ್ಯ ನಡೆದಿದೆ. ಈ ಬಂಧಿತರಲ್ಲಿ ಪತ್ರಕರ್ತರು, ರಾಜಕೀಯ ಭಿನ್ನಮತೀಯರು, ಶಂಕಿತ ಸ್ಪೈಗಳು, ಹ್ಯಾಕರ್ಸ್, ಫ್ರಾಡ್ಗಳು ಹಾಗೂ ಹತ್ಯೆ ಮಾಡಿದ ಆರೋಪ ಹೊಂದಿರೋರು ಕೂಡ ಇದ್ದಾರೆ. ಈ ಬಗ್ಗೆ ಹೇಳಿಕೆ ಕೊಟ್ಟಿರುವ ಅಮೆರಿಕದ ವೈಟ್ ಹೌಸ್, ಮೂವರು ಅಮೆರಿಕನ್ ನಾಗರಿಕರು ಹಾಗೂ ಒಬ್ಬ ಅಮೆರಿಕದ ಗ್ರೀನ್ ಕಾರ್ಡ್ ಹೊಂದಿರೋರು ರಷ್ಯಾದಿಂದ ರಿಲೀಸ್ ಆಗಿದ್ದಾರೆ ಅಂತ ಹೇಳಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ರಿಯಾಕ್ಟ್ ಮಾಡಿ, ಇದು ಬಹುದೊಡ್ಡ ರಾಜತಾಂತ್ರಿಕ ಸಾಧನೆ ಅಂತ ಬೈಡೆನ್ ಆಡಳಿತವನ್ನು ಹೊಗಳಿದ್ದಾರೆ. ಅತ್ತ ಬಂಧಿತರಾಗಿದ್ದ ಎಂಟು ರಷ್ಯನ್ ನಾಗರಿಕರು ರಷ್ಯಾಗೆ ವಾಪಸ್ಸಾಗಿದ್ದಾರೆ. ಇವರನ್ನ ಬರಮಾಡಿಕೊಳ್ಳೋಕೆ ಖುದ್ದು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಮಾಸ್ಕೋ ಏರ್ಪೋರ್ಟ್ಗೆ ಹೋದ್ರು ಅಂತ ಕೂಡ ರಿಪೋರ್ಟ್ಸ್ ಬಂದಿವೆ. ಇನ್ನು ಸುಮಾರು ಮೂರು ಸಾವಿರ ಜನರನ್ನ ಬಲಿ ಪಡೆದ ಅಮೆರಿಕದ ಅವಳಿ ಕಟ್ಟಡದ ದಾಳಿ ಪ್ರಕರಣದಲ್ಲಿ ಒಂದು ಬೆಳವಣಿಗೆಯಾಗಿದೆ. ದಾಳಿಯ ಮಾಸ್ಟರ್ ಮೈಂಡ್ ಖಾಲಿದ್ ಶೇಖ್ ಮೊಹಮ್ಮದ್ ಮತ್ತು ಆತನ ಸಹಚರರೊಂದಿಗೆ ಒಪ್ಪಂದ ಮಾಡಿಕೊಂಡಿರುವುದಾಗಿ ಅಮೆರಿಕ ಹೇಳಿದೆ. ಇಪ್ಪತ್ತೇಳು ತಿಂಗಳ ಮಾತುಕತೆ ಬಳಿಕ ಈ ಒಪ್ಪಂದ ಏರ್ಪಟ್ಟಿದೆ. ಇದರ ಪ್ರಕಾರ ಆರೋಪಿಗಳು ತಪ್ಪಿತಸ್ಥರು ಅಂತ ಒಪ್ಕೊಂಡಿದ್ದು ಅವರ ಮೇಲಿನ ಗಲ್ಲು ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಯನ್ನಾಗಿ ಕನ್ವರ್ಟ್ ಮಾಡಲಾಗಿದೆ. ತಮ್ಮ ಹತ್ಯೆ ಯತ್ನ ಸಂಬಂಧ ಟ್ರಂಪ್ ಇದೀಗ ಓರ್ವ ಮಹಿಳೆಗೆ ಧನ್ಯವಾದ ಹೇಳಿದ್ದಾರೆ. ಜುಲೈ ಹದಿಮೂರನೇ ತಾರೀಕು ಟ್ರಂಪ್ ಹಣೆಯನ್ನ ಟಾರ್ಗೆಟ್ ಮಾಡಿ ಹಂತಕ ಗುಂಡು ಹಾರಿಸುವ ವೇಳೆ ಅಮೆರಿಕದ ವಲಸಿಗರ ಸಮಸ್ಯೆ ಬಗ್ಗೆ ಚಾರ್ಟ್ ಒಂದನ್ನು ಡಿಸ್ಪ್ಲೇ ಮಾಡಲಾಯಿತು. ಚಾರ್ಟ್ ನೋಡೋಕೆ ಅಂತಲೇ ಎಡಬದಿಗೆ ತಮ್ಮ ತಲೆಯನ್ನ ಟಿಲ್ಟ್ ಮಾಡಿದ, ಅಂದ್ರೆ ತಿರುಗಿಸಿದ ಪರಿಣಾಮ ಟ್ರಂಪ್ ಪ್ರಾಣಾಪಾಯದಿಂದ ಬಚಾವಾದರು. ಗುಂಡು ಟ್ರಂಪ್ರ ಕಿವಿಗೆ ತಾಕೊಂಡು ಹೋಗಿತ್ತು. ಸೊ ಇದೀಗ ಆ ಚಾರ್ಟ್ನ ಪ್ರಿಪೇರ್ ಮಾಡಿ ತೋರಿಸಿದ ಮಹಿಳಾ ಸಿಬ್ಬಂದಿಗೆ ಟ್ರಂಪ್ ಸಾರ್ವಜನಿಕವಾಗಿ ಧನ್ಯವಾದ ಹೇಳಿದ್ದಾರೆ. ಆಕೆ ನನ್ನ ಜೀವ ಉಳಿಸಿದಾಳೆ ಅಂತ ಟ್ರಂಪ್ ಕಂಪ್ಯೂಟರ್ ಜೀನಿಯಸ್ ಆಕೆ ಅಂತ ಆ ಮಹಿಳೆಯನ್ನ ಕರೆದಿದ್ದಾರೆ. ಅಮೆರಿಕದ ಮಲ್ಟಿನ್ಯಾಷನಲ್ ಕಂಪನಿ Intel ತನ್ನ ಹದಿನೈದು ಸಾವಿರ ಉದ್ಯೋಗಿಗಳನ್ನ ಜಾಬ್ನಿಂದ ತೆಗೆದುಹಾಕೋಕೆ ಮುಂದಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಹತ್ತು ಬಿಲಿಯನ್ ಡಾಲರ್ ಅಂದರೆ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಉಳಿಸೋಕೆ ಈ ನಿರ್ಧಾರ ಮಾಡಲಾಗಿದೆ ಅಂತ Intel ಸಿಇಒ ಪ್ಯಾಟ್ ಗೆಲ್ಸಿಂಗರ್ ಹೇಳಿದ್ದಾರೆ. ಅಂದಹಾಗೆ ಕಳೆದ ಏಪ್ರಿಲ್ ಜೂನ್ ಅವಧಿಯಲ್ಲಿ Intel ಸುಮಾರು ಒಂದು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಅಂದರೆ ಹದಿಮೂರು ಪಾಯಿಂಟ್ ಎರಡು ಸಾವಿರ ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡಿತ್ತು. ಜೊತೆಗೆ ಆದಾಯ ಹನ್ನೆರಡು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಸೊನ್ನೆ ಆರು ಲಕ್ಷ ಕೋಟಿ ರೂಪಾಯಿ ಕುಸಿತ ಕಂಡಿತ್ತು. ಇದರಿಂದ Intel ಸ್ಟಾಕ್ಗಳ ವ್ಯಾಲ್ಯೂ ಕೂಡ ಹತ್ತೊಂಬತ್ತು ಪರ್ಸೆಂಟ್ ಬಿದ್ದು ಹೋಗಿತ್ತು. ಇದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಬಾಂಗ್ಲಾದೇಶದಲ್ಲಿ ಅತಿದೊಡ್ಡ ಇಸ್ಲಾಮಿಕ್ ಪಕ್ಷ ಅಂತ ಗುರುತಿಸಿಕೊಳ್ಳುವ ಜಮಾತೆ ಇಸ್ಲಾಮಿ ಪಾರ್ಟಿಯನ್ನು ಇದೀಗ ಶೇಖ್ ಹಸೀನಾ ಸರ್ಕಾರ ಬ್ಯಾನ್ ಮಾಡಿ ಅಧಿಕೃತ ಆದೇಶ ಹೊರಡಿಸಿದೆ. ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಆರೋಪದ ಮೇಲೆ ಈ ಜಮಾತೆ ಇಸ್ಲಾಮಿ ಹಾಗೂ ಬಾಂಗ್ಲಾದೇಶ ಇಸ್ಲಾಮಿ ಛಾತ್ರ ಶಿಬಿರ್ ಅನ್ನೋ ವಿದ್ಯಾರ್ಥಿ ಸಂಘಟನೆ ಅದರದ್ದು ನಿಷೇಧ ಹೇರಲಾಗಿದೆ. ಈ ಜಮಾತೆ ಇಸ್ಲಾಮಿ ಪಕ್ಷ ಬಾಂಗ್ಲಾದ ಮಾಜಿ ಪ್ರಧಾನಿ ಖಲೀದಾ ಜಿಯಾ ಅವರ ಪ್ರಮುಖ ಮಿತ್ರ ಪಕ್ಷ ಆಗಿತ್ತು. ಅಂದಹಾಗೆ ಇತ್ತೀಚೆಗೆ ಬಾಂಗ್ಲಾದಲ್ಲಿ ನಡೆದ ಹಿಂಸಾಚಾರದ ಪ್ರತಿಭಟನೆಗಳಲ್ಲಿ ಈ ಪಾರ್ಟಿ ಮತ್ತು ವಿದ್ಯಾರ್ಥಿ ಸಂಘಟನೆ ಪ್ರಮುಖ ಪಾತ್ರ ನಿಭಾಯಿಸಿದರು. ಅದರ ಬೆನ್ನಲ್ಲೇ ಸರ್ಕಾರ ಈ ಬ್ಯಾನ್ ಡಿಸಿಷನ್ ತಗೊಂಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.